ಗೌತಮನ ನಿಜ ಪತ್ನಿಯನು ಪುರುಹೂತನೈದಿರೆ ಕಾಯ್ದ ವೃತ್ರನ ಘಾತಿಸಿದ ಪಾಪವನು ನಾಲ್ಕು ವಿಭಾಗ ಮಾಡಿದನು. ಶಾತಕುಂಭಾತ್ಮಕ ಕಿರೀಟವ ಕೈತವದಿ ಕತ್ತೊಯ್ದ ಇಂದ್ರಾರಾತಿ ಬಾಗಿಲ ಕಾಯ್ದ ಭಕ್ತತ್ವೇನ ಸ್ವೀಕರಿಸಿ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣ ವಧಿಷ್ಣ ಸದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣ ಸಂಧಿ ಪದ್ಯ ಐದು. ಗೌತಮನ ನಿಜ ಪತ್ನಿಯನು ಪುರುಹೂತನೈದಿರೆ ಕಾಯ್ದ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಹರಿಯ ಕಾರುಣ್ಯ ವಿಶೇಷ ಮಹಿಮಾ ಪ್ರಸಂಗಗಳನ್ನು ಇನ್ನೂ ವಿಶೇಷಗಳನ್ನು ತಿಳಿಸುತ್ತಾರೆ. ಗೌತಮನ ಸಪ್ತರ್ಷಿಗಳಲ್ಲಿ ಒಬ್ಬರು ಉಚತ್ಯನ ಮಗನಾದ ದೀರ್ಘತಮ ಗೋತ್ರ ಪ್ರವರ್ತಕ ಋಷಿ ಗೌತಮ. ಅಹಲ್ಯೆ ಇವರ ಪತ್ನಿ. ಉದ್ದಂಕ ಮುನಿ ಇವರ ಶಿಷ್ಯನಾಗಿದ್ದು ನಂತರ ಅಳಿಯನಾದರು. ಅನೇಕ ವರ್ಷಗಳ ಕಾಲ ಭೂಮಿಯಲ್ಲಿ ಘೋರ ಕ್ಷಾಮ ಬಂದಾಗ ಅನೇಕ ಬ್ರಾಹ್ಮಣರು ಗೌತಮರ ಆಶ್ರಮದಲ್ಲಿ ಆಶ್ರಯ ಪಡೆದರು. ವಿಪ್ರರ ವಂಚನೆಯಿಂದ ತಪ್ತರಾದ ಗೌತಮರು ಅವರ ಜ್ಞಾನ ತಿರೋಧಾನವಾಗಲೆಂದು ಶಾಪವಿತ್ತರು. ಇದೇ ಕಾರಣವಾಗಿ ಶ್ರೀ ವೇದವ್ಯಾಸರ ಅವತಾರ. ಇವರ ಪುತ್ರ ಶತಾನಂದರು ಜನಕರಾಜನ ಕುಲಪುರೋಹಿತರಾಗಿದ್ದರು. ನಿಜ ಪತ್ನಿಯನು ಗೌತಮರ ಸ್ವಕೀಯಳಾದ ಪತ್ನಿ ಅಹಲ್ಯಾದೇವಿ ಪಂಚಕನ್ಯೆಯರಲ್ಲಿ ಒಬ್ಬಳು, ಮುದ್ಗಲ ಋಷಿಗಳ ಪುತ್ರಿ. ಶತಾನಂದರು ಈಕೆಯ ಪುತ್ರರು, ದಿವೋದಾಸರು ಈಕೆಯ ಸಹೋದರ. ಒಮ್ಮೆ ಶ್ರುತಕೃತವಾದ ಇಂದ್ರನು ಗೌತಮರ ಆಶ್ರಮಕ್ಕೆ ಬಂದು ಅಹಲ್ಯೆಯ ರೂಪ ಸೌಂದರ್ಯಗಳಿಗೆ ಮನಸೋತು ಗೌತಮರ ವೇಷದಿಂದ ಆಕೆಯನ್ನು ಕೂಡಿದ. ಈ ವಿಷಯವು ಗೌತಮರಿಗೆ ತಿಳಿದು ಅಹಲ್ಯೆಗೆ ಶಿಲೆಯಾಗಿ ಬಿದ್ದಿರು ಎಂದು ಶಪಿಸಿದರು. ಜಾರತ್ವವನ್ನು ಮಾಡಿದ ಇಂದ್ರನಿಗೆ ಸಹಸ್ರ ಯೋನಿಯಾಗೆಂದು ಶಾಪವಿತ್ತರು. ಆಗ ದೇವತೆಗಳು ಇಂದ್ರನಿಗೆ ಮೇಷ ವೃಷಣವನ್ನು ತೊಡಿಸಿದರು. ಶ್ರೀರಾಮನ ಪಾದಸ್ಪರ್ಶದಿಂದ ಶಾಪ ವಿಮೋಚನೆಯಾಗುವುದೆಂದು ಅಹಲ್ಯೆಗೆ ತಿಳಿಸಿ ತಾವು ಹಿಮವತ್ ಪರ್ವತಕ್ಕೆ ತಪಸ್ಸಿಗಾಗಿ ತೆರಳಿದರು. ಐವತ್ಮೂರು ಅಶ್ವಮೇಧ ಯಾಗಗಳನ್ನು ಪೂರೈಸಿ ಇಂದ್ರ ಪದವಿಯನ್ನು ಹೊಂದಿರುವುದರಿಂದ ಇಂದ್ರನಿಗೆ ಪುರುಹೂತನೆಂದು ಹೆಸರು. ವಿಶ್ವಾಮಿತ್ರರೊಡಗೂಡಿ ಜನಕರಾಜನ ಮಿಥಿಲಾ ನಗರಕ್ಕೆ ಸೀತಾ ಸ್ವಯಂವರಕ್ಕಾಗಿ ಬರುತ್ತಿದ್ದ ಶ್ರೀರಾಮಚಂದ್ರನ ಪಾದಸ್ಪರ್ಶವಾಗುತ್ತಲೇ ಅಹಲ್ಯೆಗೆ ಶಾಪವಿಮೋಚನೆಯಾಗಿ ಸುಂದರ ದಿವ್ಯ ರೂಪ ಧರಿಸಿದಳು. ಆಗ ಗೌತಮರನ್ನು ಬರಮಾಡಿಕೊಂಡು ಶಾಪ ವಿಮೋಚನೆಯ ಕಾರಣದಿಂದಾಗಿ ಅಹಲ್ಯಾಗೆ ಪುನರ್ಜನ್ಮ ಪ್ರಾಪ್ತವಾಗಿರುವುದಾಗಿಯೂ ಶ್ರೀರಾಮನ ಪಾದಸ್ಪರ್ಶದಿಂದ ಅವಳು ಪುನೀತಳಾದಳೆಂದು ತಿಳಿಸಿ ಶ್ರೀರಾಮಚಂದ್ರನು ಗೌತಮರಿಗೆ ಅಹಲ್ಯೆಯನ್ನು ಸ್ವೀಕರಿಸುವಂತೆ ತಿಳಿಸಿ ಅಹಲ್ಯೋದ್ಧಾರಕ್ಕಾಗಿ ಕಾರಣನಾದನು. ಇಂದ್ರನು ತತ್ವಾಭಿಮಾನಿ ದೇವತೆಯು ಮನಸ್ಸಿಗೆ ಅಭಿಮಾನಿ. ತಾರತಮ್ಯರಲ್ಲಿ ಅಹಲ್ಯಾಗಿಂತ ಉತ್ತಮನು. ಆತನ ಪ್ರಾರಬ್ಧ ಕರ್ಮ ಭೋಗಕ್ಕಾಗಿ ಅಹಲ್ಯಾಯೊಡನೆ ಸಂಗಮವಾಯಿತು ಶ್ರೀಹರಿಯ ಇಚ್ಛೆಯಿಂದ. ಆದರೆ ಸ್ವಯೋಗ್ಯ ಕ್ಲಪ್ತವಾದ ಪುಣ್ಯಕ್ಕೆ ಯಾವ ಬಾಧೆಯೂ ಇರಲಿಲ್ಲ. ಗೌತಮರ ಶಾಪದಿಂದ ಇಂದ್ರನ ಪ್ರಾರಬ್ಧ ಕರ್ಮ ಕ್ಷಯ. ಇದು ಇಂದ್ರ ಅಹಲ್ಯೆಯರ ಪ್ರಸಂಗದ ರಹಸ್ಯ. ವೃತ್ರಾಸುರ ತೃಷ್ಟುವಿನ ಇಂದ್ರನ ವಧೆಗಾಗಿ ಜನಿಸಿದ ಬ್ರಾಹ್ಮಣ ವರ್ಣದ ಅಸುರನಿವನು. ಇವನ ಚಿತ್ರಹಿಂಸೆಗಳನ್ನು ತಾಳಲಾರದೆ ಇಂದ್ರನು ಮಹಾತಪಸ್ವಿಗಳಾಗಿದ್ದ ದಧೀಚಿ ಮುನಿಯನ್ನು ಪ್ರಾರ್ಥಿಸಿ ಅವರ ಬೆನ್ನುಮೂಳೆಯನ್ನು ಪಡೆದು ಅದರಿಂದ ವಜ್ರಾಯುಧವನ್ನು ನಿರ್ಮಿಸಿಕೊಂಡು ವೃತ್ರಾಸುರನನ್ನು ಸಂಹರಿಸಿದನು. ಇದರಿಂದ ಇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಬಂದಿತು. ಲೋಕ ಕಲ್ಯಾಣಾರ್ಥವಾಗಿ ವೃತ್ರನ ಸಂಹಾರವಾದ್ದರಿಂದ ಇಂದ್ರನಿಗೆ ಪ್ರಾಪ್ತವಾದ ಬ್ರಹ್ಮಹತ್ಯಾ ದೋಷವನ್ನು ಶ್ರೀಹರಿಯು ಪರಿಹರಿಸಿ ಆ ಪಾಪವನ್ನು ನಾಲ್ಕು ವಿಭಾಗಗಳಾಗಿ ಮಾಡಿದನು. ಒಂದು ಭಾಗವನ್ನು ಸ್ತ್ರೀಯರಲ್ಲಿ ಋತುರೂಪದಲ್ಲಿಟ್ಟನು. ಎರಡನೆಯ ಅಂಶವನ್ನು ನೀರಿನಲ್ಲಿ ಉಂಟಾಗುವ ನೊರೆ ಅಥವಾ ಫೇನ ರೂಪದಲ್ಲಿಟ್ಟನು. ಮೂರನೆಯ ಭಾಗವನ್ನು ವೃಕ್ಷಗಳಲ್ಲಿ ಉತ್ಪತ್ತಿಯಾಗುವ ಗೋಂದಿನ ರೂಪದಲ್ಲಿಟ್ಟನು. ಉಳಿದ ನಾಲ್ಕನೆಯ ಭಾಗವನ್ನು ಬಂಜರು ಭೂಮಿಯಾದ ಸವಳು ಅಥವಾ ಉಪ್ಪಾದ ಮರಳು ರೂಪದಲ್ಲೂ ಇಟ್ಟನು. ಶಾಂತಕುಂಭ ಎಂದರೆ ಸುವರ್ಣ. ಒಮ್ಮೆ ಬಲಿಚಕ್ರವರ್ತಿಯು ಶ್ರೀಹರಿಯ ರತ್ನಖಚಿತವಾದ ಬಂಗಾರದ ಕಿರೀಟವನ್ನು ಮೋಸದಿಂದ ಕೈತವದಿ ಕದ್ದು ಒಯ್ದನು. ಶ್ರೀಹರಿಯು ರಸಾತಳಕ್ಕೆ ಹೋಗಿ ಬಲಿಯಿಂದ ತನ್ನ ಕಿರೀಟವನ್ನು ಪಡೆದನು. ಅಸುರಾವೇಶದಿಂದ ಎಸಗಿದ ಬಲಿಯ ಈ ಅಕೃತ್ಯವನ್ನು ಮನ್ನಿಸಿ ಬಲಿಯ ಪ್ರಾರ್ಥನೆಯಂತೆ ಈಗಲೂ ಬಲಿಯ ಅರಮನೆಯ ದ್ವಾರವನ್ನು ವಾಮನ ರೂಪದಿಂದ ಕಾಯುತ್ತಿದ್ದಾನೆ. ಬಲಿಯು ಪ್ರಹ್ಲಾದನ ಮೊಮ್ಮಗನು. ಅಸುರ ಯೋನಿಯಲ್ಲಿ ಜನಿಸಿದರೂ ಸ್ವರೂಪತಃ ವಿಷ್ಣು ಭಕ್ತನು. ಅವನ ಭಕ್ತಿಯನ್ನು ಪರಿಗಣಿಸಿ ಅವನ ಅಪರಾಧವನ್ನು ಮನ್ನಿಸಿ ಸಂರಕ್ಷಿಸಿದ ವಾಮನ ರೂಪಿ ಶ್ರೀಹರಿಯು ಅದೆಂಥ ಕರುಣಾಸಾಗರನು. ಆರಾತಿ ಎಂದರೆ ಶತ್ರು, ಇಂದ್ರಾರಾಶಿ ಎಂದರೆ ಇಂದ್ರನ ಶತ್ರುವಾದ ಬಲಿಚಕ್ರವರ್ತಿ ಎಂದು ಶ್ರೀ ಜಗನ್ನಾಥ ದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.